ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ನಿಮಗೆಲ್ಲ Komala Believe dailyvlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಪ್ಲೀಸ್ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ವ್ಲಾಗ್ ಶುರುವಾಗ್ತಾ ಇದೆ. ಟೈಮ್ ಬಂದು 9 ಗಂಟೆ 9:15. ಈಗ ಟೈಮ್ 9:15 ಆಗಿದೆ. ಪೂಜೆ ಎಲ್ಲ ಆಗಿದೆ. ಅಂದರೆ ಇವತ್ತು ಏನೇನು ಕೆಲಸ ಅಂತ ಫಸ್ಟ್ ಹೇಳ್ಬಿಡ್ತೀನಿ ನೋಡಿ. ಇವತ್ತು ನಮ್ಮ ಮನೆ ವಾರ ಗುರುವಾರ ಪೂಜೆ ಎಲ್ಲ ಆಗಿದೆ. ಇವತ್ತು ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸಿ ಪೂಜೆನೂ ಕೂಡ ಮುಗಿಸಿ ತಿಂಡಿ ಪೂರಿ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿದ್ದೀನಿ. ಹಾಗೆ ಇವತ್ತು ಅಂದರೆ ಕಾರ್ತಿಕ್ ಪೂಜೆ ನಮ್ಮನೆದು ಆಗಿರುತ್ತೆ. ಪ್ರತಿದಿನ ಒಬ್ಬೊಬ್ರದ್ದು ಇರುತ್ತೆ ಊರಲ್ಲಿ. ಅಂದರೆ ದೀಪಾವಳಿಯಿಂದ ಕಾರ್ತಿಕ್ದವರೆಗೂ ಒಬ್ಬೊಬ್ರದ್ದು ಒಂದೊಂದು ದಿನ ಇರುತ್ತೆ. ಅದಕ್ಕೆ ಪಾಂಪ್ಲೆಟ್ನೇ ಹೊಡ್ಸಿರ್ತಾರೆ, ಇಂಥ ದಿನ ಇಂಥವ್ರದ್ದು ಅಂತ. ಇವತ್ತು ನಮ್ಮನೆ ಪೂಜೆ ಅಂದರೆ ನಮ್ಮೊಬ್ರದ್ದೇ ಇರಲ್ಲ, ನಮ್ಮ ಅಣ್ಣ ತಮ್ಮದಿರ್ದೆಲ್ಲದು ಇರುತ್ತೆ. ಅಂದರೆ 4 ಮನೆ 5 ಮನೆ, ಅಂದರೆ ತೋಟದಲ್ಲಿ ಗಂಗಾ ಅವ್ರದ್ದು, ಹಾಗೆ ಆ ತಮ್ಮದಿರ್ದು, ನಮ್ಮ ಮನೆಯವ್ರ ಚಿಕ್ಕಪ್ಪ ಅವ್ರದ್ದು, ನಮ್ಮದು, ನನ್ನ ಮೈದಾರ್ದು, ಎಲ್ರದ್ದು ಕೂಡ ಒಂದೇ ದಿನ. ಇಷ್ಟು ಜನದ್ದು ಕೂಡ ದೊಡ್ಡವ್ರದ್ದು ಒಬ್ರದ್ದು ನೇಮ್ ಹಾಕಿ ಇಂಥವ್ರ ಪೂಜೆ ಅಂತ ಹಾಕಿರ್ತಾರೆ. ಅದಕ್ಕೆ ಬೆಳಗ್ಗೆನೇ ಸ್ನಾನ ಪೂಜೆ ಎಲ್ಲ ಆಗಿದೆ. ಪೂಜೆ ಆದ ತಕ್ಷಣವೇ ತಿಂಡಿ ಮಾಡೋದಕ್ಕೂ ಮುಂಚೆನೇ ಫಲಾಹಾರ ರೆಡಿ ಮಾಡೋಣ ಅಂತೇಳಿ ಕಡಲೆ, ಅಂದರೆ ನಮ್ಮ ದೇವ್ರಿಗೆ ಪಂಚ ಫಲಾಹಾರ ಮತ್ತು ರಸಾಯನ ಇವೆರಡನ್ನೇ ಮಾಡಬೇಕು. ಬೇರೆ ಬೇರೆ ಹೆಸರು ಕಾಳು ಆ ಥರ ಕಾಳುಗಳದೆಲ್ಲ ಏನು ಮಾಡೋಂಗಿಲ್ಲ. ಪಂಚ ಫಲಹಾರನೇ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತಿಂಡಿ ಇನ್ನೂ ಅರ್ದಿಲ್ಲ. ಪೂರಿ ಬನ್ನಿ ತೋರಿಸ್ತೀನಿ. ಪೂರಿಗೆ ಹಿಟ್ಟು ರೆಡಿಯಾಗಿದೆ, ಕಲಸಿಟ್ಟಿದ್ದೀನಿ. ಫಲಾರ ಮಾಡಿ ಎಲ್ಲ ರೆಡಿ ಮಾಡಿ ಎತ್ತಿಟ್ಬಿಟ್ಟು ಪೂಜೆ ತಿಂಡಿ ಮುಗಿಸ್ಬಿಡೋಣ ಅಂತೇಳಿ. ಹಾಗೆ ತೋಟದಲ್ಲಿ ಸ್ವಲ್ಪ ಕೆಲಸ ಇದೆ, ಇನ್ನು ಗುಬ್ಬಿಗೆ ಕೂಡ ಹೋಗಿ ಹೂವು ಹಣ್ಣು ಎಲ್ಲ ತರಬೇಕು. ನೋಡೋಣ ಅದು ಹೆಂಗೆ ಹೋಗ್ತೀನಾ ಇಲ್ಲ ನಮ್ಮ ಮನೆಯವರೇ ಹೋಗಿ ಬರ್ತಾರಾ, ಅದು ಸರಿ ಗೊತ್ತಿಲ್ಲ ಇನ್ನು. ಫಸ್ಟ್ ಇವಾಗ ತಿಂಡಿ ಮತ್ತು ಫಲಾರ ರೆಡಿ ಮಾಡ್ತೀನಿ. ಬನ್ನಿ ವ್ಲಾಗ್ ಶುರು ಮಾಡೋಣ. ಎಲ್ರದ್ದು ಕೂಡ ತಿಂಡಿ ಆಯಿತಾ? ನಂದಿನ್ನೂ ತಿಂಡಿ ಆಗಿಲ್ಲ. ಕೆಲಸ ಮುಗಿಯೋದು ಅಂದರೆ ಇಷ್ಟು ಬೇಗನೆ ಪೂಜೆ ಒಂದು ಆಗಿಬಿಟ್ರೆ ಬೆಳಗ್ಗೆನೆ ಎಷ್ಟು ಫ್ರೆಶ್ ಇರುತ್ತೆ. ಪ್ರತಿನಿತ್ಯ ಏನು 8 ಗಂಟೆ ಒಳಗೆ 9 ಗಂಟೆ ಒಳಗೆ ಆ ಥರ ಎಲ್ಲ ಪೂಜೆ ಮಾಡಲ್ಲ. ಒಂದೊಂದು ದಿನ ಟೈಮ್ ಲೇಟ್ ಆಗೇ ಬಿಡುತ್ತೆ ಹೇಗೆ ಮಾಡೋಕ್ಕೋದ್ರೂ ಕೂಡ. ಇವತ್ತು ಬೇಗ ಆಗಿದೆ, ಯಾಕೆಂದರೆ ಕೆಲಸ ಜಾಸ್ತಿ ಇತ್ತಲ್ಲ, ಅದಕ್ಕೋಸ್ಕರ. ಬನ್ನಿ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ.
ಇವತ್ತು ತಿಂಡಿ ಮಾಡೋದಕ್ಕೂ ಮುಂಚೆನೇ ನಾನು ಫಲಹಾರ ಮಾಡಿ ಎತ್ತಿಟ್ಬಿಡೋಣ ದೇವರಿಗೆ ಅಂತೇಳಿ ಮಡಿಯಿಂದ ಸ್ನಾನ ಎಲ್ಲ ಆಗಿತ್ತು, ಪೂಜೆನೂ ಆಗಿತ್ತಲ್ಲ, ಅದಕ್ಕೋಸ್ಕರ ಕಡಲೆ ಬೀಜನ ನಾನು ಇಲ್ಲಿ ಹುರಿತಾ ಇದ್ದೀನಿ. ಕಡಲೆ ಬೀಜ ಹುರಿದು ಎತ್ತಿಟ್ಟು ಎಳ್ಳು, ಇದು ಪಂಚಫಲಾರ. ಪಂಚಫಲಾರ ಅಂದರೆ 5 ಥರದ ಎಳ್ಳು, ಕೊಬ್ಬರಿ, ಬೆಲ್ಲ, ಕಡಲೆ, ಕಡಲೆ ಬೀಜ, 5 ಥರದ ಐಟಮ್ಗಳನ್ನ ಹಾಕಿ ಪಂಚಫಲಾರ ಅಂತ ರೆಡಿ ಮಾಡ್ತೀವಿ. ನೋಡಿ, ನಾನು ಕಡಲೆ ಬೀಜ ಸ್ವಲ್ಪ ಬಿಸಿ ಆರೋದಕ್ಕೆ ಅಂತ ಬಿಟ್ಟು ಅವನ್ನೆಲ್ಲ ಸಿಪ್ಪೆ ತೆಗಿಬೇಕಿತ್ತಲ್ಲ, ಅದಕ್ಕೋಸ್ಕರ ಅದನ್ನೆಲ್ಲ ಆ ರೀತಿಯಾಗಿ ಉಜ್ಜಿ ಅದನ್ನು ಆಚೆ ತಗೊಂಡೋಗಿ ಕೇರಿ ಇಟ್ಕೊಂಬಂದೆ. ಎಲ್ಲ ರೆಡಿ ಮಾಡಿಟ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಒಂದು ಸಲ ಮಿಕ್ಸ್ ಮಾಡೋದು ವಿಡಿಯೋ ಸಿಗಲಿ ಅನ್ನೋ ಕಾರಣಕ್ಕೆ ಎರಡು ದೇವಸ್ಥಾನಗಳಿಗಾಗಿರೋದ್ರಿಂದ ಸಪ್ರೇಟಾಗಿ ಎಲ್ಲ ರೆಡಿ ಮಾಡಿಟ್ಟೆ, ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಬೇಕು ಅಂತ ಅಳತೆ ಸಿಗುತ್ತೆ ಅಂತ. ಪ್ರತಿ ವರ್ಷವೂ ಕೂಡ ನಾವು ಕಾರ್ತಿಕ್ ಪೂಜೆಯಲ್ಲಿ ಇದೇ ಥರ ಇರುತ್ತೆ. ಒಬ್ಬೊಬ್ಬರು ಮನೇಲಿ ಒಬ್ಬೊಬ್ರದ್ದಾಗಲ್ಲ, ಯಾಕೆಂದರೆ ಜಾಸ್ತಿ ಜನ ಇರೋದ್ರಿಂದ ಒಂದು 3-4 ಮನೆಯವರು, ಅವ್ರ ಅಣ್ಣ ತಮ್ಮದಿರ ಮನೆಯವರು, ಅಂದರೆ ಒಂದು 4 ಮನೆ ಅಣ್ಣ ತಮ್ಮದಿರಿದ್ರೆ ಒಂದೇ ದಿನ ಅವ್ರ ಹೆಸರಲ್ಲೆಲ್ಲ ಹಾಕ್ಬಿಡ್ತಾರೆ. ಎಲ್ಲರೂ ಕೂಡ ಅವತ್ತೇ ಮಾಡ್ಬೋದು. ಅವತ್ತು ಅಕಸ್ಮಾತ್ ನಮಗೆ ಮಾಡೋಕ್ಕಾಗಿಲ್ಲ, ಏನಾದರೂ ತೊಂದರೆ ಆಯಿತು ಅಂದರೆ ಪರವಾಗಿಲ್ಲ, ಇನ್ನೊಂದು ದಿನ ಬೇರೆಯವ್ರದ್ದಿದ್ದಾಗಲೂ ಕೂಡ ನಾವು ಮಾಡ್ಬೋದು. ಈ ರೀತಿಯಾಗಿ ನಮ್ಮೂರಲ್ಲಿ ವರ್ಷ ವರ್ಷವೂ ಕೂಡ ಒಂದು ತಿಂಗಳು ಕಾರ್ತಿಕದಲ್ಲಿ ದೇವಸ್ಥಾನದಲ್ಲಿ ಪ್ರತಿಯೊಬ್ಬರದ್ದು ಕೂಡ ಪೂಜೆ ಇರುತ್ತೆ. ಆ ಟೈಮಲ್ಲಿ ಎಲ್ಲರೂ ಕೂಡ ದೇವರಿಗೆ ಹಣ್ಣು ಕಾಯಿ ಮಾಡಿಸಿ ಈ ರೀತಿ ಫಲಾರನೂ ಕೂಡ ಮಾಡಿಸ್ತಾರೆ. ಫೈನಲ್ ಆಗಿ ಇವಾಗ ಫಲಾರ ಎಲ್ಲ ರೆಡಿ ಆಯಿತು. ನಾನು ಮಿಕ್ಸ್ ಮಾಡಿ ಅದನ್ನು ಬಾಕ್ಸ್ ಹಾಕಿ ಎತ್ತಿಡ್ತಾ ಇದ್ದೀನಿ. ನಾನು ಅದೇನೋ ಸೌಂಡು ಅಂತ ನಾನು ವಾಯ್ಸ್ ನಿಲ್ಲಿಸ್ಬಿಟ್ಟೆ. ಪಟಾಕಿ ಹೊಡಿತಾವ್ರೆ, ಇವತ್ತೇನು ಸ್ಪೆಷಲ್ ಇದೆ ಗೊತ್ತಾಗಲಿಲ್ಲ. ಪಟ್ ಅಂತಿದ್ದಂಗೆ ನನಗೆ ಭಯ ಆಗುತ್ತೆ, ಏನೋ ಕರೆಂಟಿನ ಸೌಂಡು ಅಂತ. ನಿಮಗೂ ಕೇಳಿಸ್ತಾ ಇದೆಯಾ? ಮೇ ಬಿ ಕೇಳಿಸ್ತಾ ಇಲ್ಲ ಅಂದ್ಕೊತೀನಿ. ಬೆಳಕು ಎಲ್ಲ ಜಾಸ್ತಿನೇ ಇದೆ, ಏನು ಸ್ಪೆಷಲ್ಲೋ ಗೊತ್ತಿಲ್ಲ. ಪಟಾಕಿ ಅಂತೂ ಹೊಡಿತಾ ಇದ್ದಾರೆ ಆಚೆ. ಪಲಾರ ಅಂತೂ ರೆಡಿ ಆಯಿತು. ಇವಾಗ ನಾನು ತಿಂಡಿ ಪೂರಿಗೆ ಚಟ್ನಿ ಮಾಡಿದ್ದೀನಿ ಅಷ್ಟೇ, ಸಾಗು ಏನು ಮಾಡಿರಲಿಲ್ಲ, ಟೈಮ್ ಆಗುತ್ತೆ ಅಂತೇಳಿ. ಯಾಕಂತಂದರೆ ಇವತ್ತು ನಾನು ತೋಟಕ್ಕೆ ಕೂಡ ಹೋಗಬೇಕು. ಫಲಾರ ಪೂಜೆ ಎಲ್ಲ ಆಗಿದೆಯಲ್ಲ, ಇನ್ನು ಮಧ್ಯಾಹ್ನದವರೆಗೂ ಟೈಮ್ ಇದೆ ಅಂತೇಳಿ ಗೊಬ್ಬರ ಹಾಕೋದಿತ್ತು.
ಎಲ್ಲ ಮೆಣಸಿನ್ಕಾಯಿ ಕಡೆ ಮಾಡಂಗಿದ್ದಿದ್ರಿ ಏನು
ನಮ್ಮ ಮನೆಯವ್ರು ಇವತ್ತು ಹೋಗಲೇಬೇಕು, ಇನ್ನು ಅಡಿಕೆಕಾಯಿ ಕಿತ್ತರೆ ಗೊಬ್ಬರ ಹಾಕೋದು ಅಲ್ಲೇ ನಿಂತೋಗುತ್ತೆ ಅಂದರು. ಆದ್ದರಿಂದ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೆ ಚಟ್ನಿ ಮತ್ತು ಪೂರಿ ಯಾವ ಕೆಲಸನೂ ಕೂಡ ಬೇಗ ಆಗೋದಿಲ್ಲ.
ಬರೀ ಹಪ್ಳಗಳು ಹೊತ್ಬೋಕಣ್ರಿ.
ನಾವು ಅಂದ್ಕೊಬೋದು ಅಷ್ಟೇ, ಇದನ್ನು ಮಾಡಿರ್ ಬೇಗ ಅದನ್ನು ಮಾಡಿರ್ ಬೇಗ ಅಂತ. ಹೆಣ್ಮಕ್ಳಿಗೆ ಯಾವ್ದು ಮಾಡಿರೋ ಕೆಲಸ ಇದ್ದೇ ಇರುತ್ತೆ. ಮಾಡೋದನ್ನೇ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಮಾಡಿದರೆ ಬೇಗ ಕೆಲಸ ಮುಗಿಯುತ್ತೆ ಅಷ್ಟೇ. ಫೈನಲಾಗಿ ತಿಂಡಿ ರೆಡಿ ಆಯಿತು. ಪೂರಿ ಅಂದರೆ ಬೆಳಗ್ಗೆನೇ ಕಲಸಿಟ್ಟಿದ್ದೆ, ಇನ್ನು ಬೇರೆ ಏದಾದರೆ ಹಚ್ಚೋದು ಎಲ್ಲ ರಿಸ್ಕ್ ಇರುತ್ತೆ ಅಂತೇಳಿ ಪೂರಿ ಹಿಟ್ಟನ್ನು ಕಲಸಿಟ್ಟು ಇವಾಗ ಚಟ್ನಿನೂ ಕೂಡ ರುಬ್ಬಿದ್ದಾಯಿತು. ಪೂರಿ ಫೈನಲಾಗಿ ಆಯಿತು. ನಮ್ಮನೆಯವ್ರು ಇನ್ನೇನು ಬರೋ ಟೈಮು ಆಯಿತು. ಒಂದು ಸಲ ವಾಕ್ ಹೋಗಿ ಬರೋದ್ರೊಳಗಡೆ ಅವರು 10 ಗಂಟೆ ಆಗುತ್ತೆ. ಇನ್ನು ಮುಖ ತೊಳೆದು ತಿಂಡಿ ತಿಂದು ಬೇಗ ಬೇಗ ಹೊರಡಬೇಕು. ಅವರಾದರೆ ಬರೀ ತಿಂಡಿ ತಿಂದು ಹೊರಡೋದು, ನಾವು ಹೆಣ್ಮಕ್ಳು ಆಗಲ್ವಲ್ಲ, ಎಲ್ಲ ಕೆಲಸನೂ ಮುಗಿಸ್ಕೊಂಡು ತೋಟದ ಕಡೆ ಹೊರಡಬೇಕು. ಬಿಸಿ ಬಿಸಿ ಪೂರಿ ಅಂತೂ ರೆಡಿ ಆಯಿತು. ನಮ್ಮನೆಯವರು ಕೂಡ ಮುಖ ತೊಳೆದು ಫ್ರೆಶ್ ಆಗಿ ಬಂದರು, ತಿಂಡಿ ರೆಡಿ ಆಯಿತಾ ಅಂತ. ಇವಾಗ ಇಬ್ಬರು ಕೂಡ ಒಟ್ಟಿಗೆ ಕುತ್ಕೊಂಡು ತಿಂಡಿ ತಿಂದ್ವಿ. ಪ್ರತಿದಿನವೂ ಕೂಡ ಹಾಗೆ ಊಟ ಆಗಲಿ ತಿಂಡಿ ಆಗಲಿ ನಾನು ಒಬ್ಬೊಬ್ಬಳೇ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಅವರು ಊರಲ್ಲಿಲ್ಲ ಅಂದ ಪಕ್ಷದಲ್ಲಿ ಮಾತ್ರ ನಾನು ಒಬ್ಬಳೇ ತಿಂತೀನಿ, ಇಲ್ಲ ಅಂದರೆ ಅವ್ರಿಗೆ ಕಾಯ್ತಾ ಇರ್ತೀನಿ. ತಿಂಡಿ ಇಬ್ಬರು ಕೂತ್ಕೊಂಡು ಒಟ್ಟಿಗೆ ತಿಂಡಿ ತಿಂತಾಯಿದ್ದೀವಿ. ಪೂರಿ ನಮ್ಮನೆಯವ್ರಿಗೆ ಸ್ವಲ್ಪ ಪೂರಿ ಇವೆಲ್ಲ ಇಷ್ಟ. ಅನ್ನದ ಐಟಮ್ಗಳಿಗಿನ್ನ ದೋಸೆ, ಇಡ್ಲಿ, ಪೂರಿ, ರೊಟ್ಟಿ, ಚಪಾತಿ ಈ ಥರದ್ದು ತಿಂಡಿಗಳು ಅವ್ರಿಗೆ ಇಷ್ಟ. ಇನ್ನೇನು ಅವನು ಬಂದಾಗ ಅಂದರೆ ನನ್ನ ಮಗ ಬಂದಾಗ ಅವನಿಗೆ ಬೇಕಾಯ್ದು ಮಾಡ್ತೀವಿ, ಈಗ ಇವ್ರಿಗೆ ಬೇಕಾಯ್ತು ತಿಂಡಿ.
ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ತೋಟದ ಹತ್ರ ಬಂದಿದ್ದೀನಿ. ಅಡಿಕೆ ಕುಯ್ಲು ಕೂಡ ಹತ್ರ ಬಂದಿದೆ ನೋಡಿ. ಈ ಸತಿ ಬೆಳೆ ಕಾಣಿಸ್ತಾ ಆಯ್ತಾ? ಅಡಿಕೆ ಬೆಳೆ ಚೆನ್ನಾಗಿದೆಯಾ ಇಲ್ಲ ಕಡಿಮೆ ಇದೆಯಾ ಗೊತ್ತಾಗ್ತಾ ಇಲ್ಲ. ಗೊನೆಗಳಲ್ಲಿ ಅಡಿಕೆಕಾಯಿ ಕಡಿಮೆ ಇದೆ ಅಂತ ಅನ್ನಿಸ್ತಾ ಐತೆ. ಯಾರ್ಯಾರೆಲ್ಲ ಈ ಅಡಿಕೆ ಹಳ್ಳುಗಳು ಉದ್ರದಂಗೆ ಅಥವಾ ಹಂಡು ಹರಿಯೋದು ಅಂತಾರಲ್ಲ, ಅಡಿಕೆಕಾಯಿ ಹೋಳಾಗುತ್ತಲ್ಲ, ಆ ಥರ ಎಲ್ಲ ಆಗ್ದಂಗೆ ಏನೇನಾದರೂ ಮೆಡಿಸನ್ಗಳನ್ನ ಹಾಕ್ತಾಯಿದ್ರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಈಗ ಗೊಬ್ಬರ ಹಾಕೋಣ ಅಂತ ತೋಟಕ್ಕೆ ಬಂದಿದ್ದೀನಿ. ಔಷಧಿ ಹೊಡೆದಿದ್ವಲ್ಲ, ಎಲ್ಲ ನೀಟಾಗಿ ಒಣಗಿದೆ. ಅವತ್ತು ಜೋರು ಮಳೆ ಬಂದು ನೀರೆಲ್ಲ ತುಂಬ ತುಂಬ್ಕೊಂಬಿಟ್ಟಿತ್ತು. ನೀರು ಕೂಡ ಹಿಂಗಿದೆ. ಇನ್ನೊಂದು 3-4 ದಿನದಲ್ಲಿ ಅಡಿಕೆಕಾಯಿ ಕೀಳಬೇಕು. ಅಷ್ಟರಲ್ಲಿ ಇನ್ನೂ ಸ್ವಲ್ಪ ತ್ಯಾವ ಐತೆ. ಅಡಿಕೆಕಾಯಿ ಕೀಳೋಕ್ಕೇನು ತೊಂದರೆ ಇಲ್ಲ. ನಮ್ಮ ಮನೆಯವರು ಗೊಬ್ಬರ ತರಕ್ಕೆ ಹೋಗಿದ್ದಾರೆ, ಅಲ್ಲಿ ಸೆಡ್ಡಲ್ಲಿ ಹಾಕಿದ್ವಲ್ಲ. ಒಟ್ಟಿನಲ್ಲಿ ಇವತ್ತಿನ ಕೆಲಸ ಗೊಬ್ಬರ ಹಾಕೋದು ಮತ್ತು ಗುಬ್ಬಿ ಕೂಡ ಹೋಗಬೇಕು. ಅದು ಕನ್ಫರ್ಮ್ ಇಲ್ಲ, ಹೋದರೆ ಅದನ್ನು ಕೂಡ ಏನಾರು ಕ್ಲಿಪ್ನ ಆ್ಯಡ್ ಮಾಡ್ತೀನಿ. ನೋಡಿ, ಫೈನಲಿ ಮನೆ ಕೆಲಸ ಮುಗಿಸಿ ತೋಟಕ್ಕೆ ಬಂದಿದ್ದೀನಿ. ನೋಡಿ, ಅಡಿಕೆ ಕುಯ್ಲೆಲ್ಲ ಕಾಣಿಸ್ತಾ ಇದೆಯಾ? ಬನ್ನಿ ಆ ಕಡೆ ತೋರಿಸ್ತೀನಿ ಬೆಳೆ ಯಾವ ರೀತಿ ಇದೆ ಅಂತ. ನೋಡಿ, ಒಂದೊಂದು ಮರದಲ್ಲಿ ಚೆನ್ನಾಗಿದೆ, ಒಂದೊಂದು ಮರದಲ್ಲಿ ಇಲ್ಲವೇ ಇಲ್ಲ. ಒಂದೊಂದರಲ್ಲಿ ಎರಡೆರಡಿದೆ, ಒಂದೊಂದರಲ್ಲಿ ಒಂದೊಂದಿದೆ. ಒಟ್ಟಿನಲ್ಲಿ ಈ ಸರಿ ಬೆಳೆ ಕಡಿಮೆ ಅಂತ ಹೇಳ್ತಾ ಇದ್ದಾರೆ, ಇಳುವರಿ ಅಂತ. ಅದಕ್ಕೆ ಅಡಿಕೆ ರೇಟ್ ಆಗುತ್ತೆ ಅಂತಲೂ ಕೂಡ. ನೋಡಿ, ಆ ಮರದಲ್ಲಿ ಒಂದರಲ್ಲಿ ಇಲ್ಲವೇ ಇಲ್ಲ, ಇದರಲ್ಲಿ 2 ಗೊನೆ, ಒಂದೊಂದರಲ್ಲಿ 3 ಗೊನೆ. ಛತ್ತೆ ಅಂತೂ ಚೆನ್ನಾಗಿ ಒಣಗಿದೆ, ನೀರು ಕೂಡ ಹಿಂಗಿದೆ. ಕೆಲಸ ಶುರು ಮಾಡೋಣ, ಬನ್ನಿ ಬನ್ನಿ.
ಗೊಬ್ಬರ 10 26 26 ಈಗ ಹಾಕ್ತಾಯಿದ್ದೀವಿ. ಸ್ವಲ್ಪ ಜನ ಈ ಅಡಿಕೆಕಾಯಿ ಕೀಳಬೇಕಾದ್ರೆ ಗೊಬ್ಬರ ಹಾಕ್ತೀರಾ ಅಂತಾರೆ. ಗೊಬ್ಬರ ಹಾಕೋದಕ್ಕೆ ಟೈಮ್ ಇನ್ನೇನಿಲ್ಲ. ಕುರಿ ಗೊಬ್ಬರ, ಕೋಳಿ ಗೊಬ್ಬರ ನೆಕ್ಸ್ಟು ಈಗ ಇನ್ನು ಡಿಸೆಂಬರಲ್ಲಿ ಕುರಿದು ಅಥವಾ ಕೋಳಿದು ಹಾಕಬೇಕು. ಈಗ ಸ್ವಲ್ಪ ಮೆನ್ಯೂರ್ ಹಾಕ್ತಾಯಿದ್ದೀವಿ ಅಷ್ಟೇ. ನಾನಂತೂ ರೆಡಿ ಆಗ್ತಾಯಿದ್ದೀನಿ. ಬಿಸಿಲು ಸ್ವಲ್ಪ ಜಾಸ್ತಿ ಇದೆ, ತಲೆ ಮೇಕೆ ಬಟ್ಟೆ ಕಟ್ಕೊಂಡು. ಇದೇನು ನಾನು ವಿಡಿಯೋಕ್ಕೆ ಅಂತ ಏನು ಕಟ್ಟೋದಿಲ್ಲ, ನಾನು ವಿಡಿಯೋಕ್ಕೆ ಅಂತ ಕೆಲಸ ಮಾಡೋದಿಲ್ಲ. ನೀವೇನಾದರೂ ಆ ಥರ ಅಂದ್ಕೊತಾ ಇದ್ದರೆ ದಯವಿಟ್ಟು ಅದು ತಪ್ಪು. ಯಾಕಂತಂದರೆ ನಾನು ಈ ವಿಡಿಯೋನ ಮಾಡೋದಕ್ಕೆ ಶುರು ಮಾಡೋದಕ್ಕೂ ಮುಂಚೆಲ್ಲೇ ನಾನು ಈ ರೀತಿ ಕೆಲಸಗಳನ್ನ ಮಾಡ್ತಾಯಿದ್ದೆ. ನಾನು ಸುಳ್ಳು ಹೇಳ್ತಾ ಇಲ್ಲ. ನನಗೆ ಈ ರೀತಿ ಕೆಲಸ ಮಾಡೋದು ಅಂದರೆ ಇಷ್ಟನೂ ಕೂಡ. ನನಗೆ ಕಾಯಿ ಬಾಚಾಕೋದು, ಗೊಬ್ಬರ ಹಾಕೋದು, ಅಡಿಕೆಕಾಯಿ ಆಯೋದು, ಇದೆಲ್ಲ ನನಗೆ ತುಂಬ ಇಷ್ಟವಾಗಿರ್ತಕ್ಕಂಥ ಕೆಲಸ. ಅದರಿಂದ ನಾನು ಇಷ್ಟಪಟ್ಟೆ ಮಾಡ್ತೀನಿ. ನಮ್ಮನೆಯವರು ಏನು ಬೇಡ, ಕೆಲಸದವ್ರಿಗೆ ಯಾರಿಗಾದ್ರೂ ಹೇಳೋಣ ಅಂತಾರೆ. ಆದರೆ ಮೇಯ್ನು ಎಕ್ಸಸೈಸ್ ಕೂಡ ಆಗುತ್ತೆ, ನಮ್ಮನೆಯವ್ರಿಗೆ ವ್ಯಾಯಾಮ ಆಗುತ್ತೆ, ನನಗಿಂತ ಹೆಚ್ಚು. ಯಾಕೆಂದರೆ ನಾನು ಬೇರೆ ಬೇರೆ ಕೆಲಸನ ಮನೆ ಹತ್ರ ಇದ್ದರೂ ಕೂಡ, ನಾನು ಫ್ರೀ ಇದ್ದಾಗಲೂ ಕೂಡ ಏನು ಕೂತ್ಕೊಳೋದಕ್ಕೆ ಹೋಗೋದಿಲ್ಲ. ಹೂವಿನ ಗಿಡ ಆ ಥರ ಏನಾದರೂ ಒಂದು ಮಾಡ್ತಲೇ ಇರ್ತೀನಿ. ನಮ್ಮ ಮನೆಯವ್ರಿಗೆ ನಾನು ಅವರೊಬ್ಬರೇ ಬಂದು ಮಾಡಿರಿ ಅಂದರೂ ಕೂಡ ಬೇಜಾರಾಗುತ್ತೆ. ಅವ್ರ ಜೊತೆ ನಾನು ಬಂದರೆ ಅವರು ಬಂದು ಕೆಲಸ ಮಾಡ್ತಾರೆ ಅನ್ನೋ ಕಾರಣಕ್ಕೆ ನಾನು ಅರ್ಧ ಕೆಲಸ ಮಾಡ್ತೀನಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈ ಕಾಲದಲ್ಲಿ ಎಷ್ಟೇ ಕೆಲಸ ಮಾಡಿ ಎಷ್ಟೇ ವರ್ಕೌಟ್ ಮಾಡಿರೋ ಆರೋಗ್ಯ ಉಳಿಸ್ಕೊಳೋದೇ ಕಷ್ಟ. ಅಂಥದ್ರಲ್ಲಿ ಈ ಸಣ್ಣ ಪುಟ್ಟ ಕೆಲಸನೂ ಮಾಡಲಿಲ್ಲ ಅಂದರೆ ಅದು ನಾವು ರೈತರಾಗಿ ಅಲ್ವಾ. ಫೈನಲಾಗಿ ಇವತ್ತು ಮಧ್ಯಾಹ್ನದವರೆಗೂ ಅಷ್ಟೇ. ಇವತ್ತು ಪ್ರತಿ ಸಲ ಸಾಯಂಕಾಲದವರೆಗೂ ಮಾಡಿವು, ಇವತ್ತು ಇರಲಿಲ್ಲ. ಯಾಕೆಂದರೆ ನಾನು ಸ್ವಲ್ಪ ಗುಬ್ಬಿಗೆ ಹೋಗಬೇಕಿತ್ತು. ಯಾಕಂತಂದರೆ ಇದು ನಮ್ಮ ಕಾರ್ತಿಕ್ ಪೂಜೆ ಹಬ್ಬ, ಕಾರ್ತಿಕ್ ಪೂಜೆ ಮಾಡಿಸೋ ವ್ಲಾಗ ಇರೋದ್ರಿಂದ ಗುಬ್ಬಿಗೆ ಹೋಗಿ ಸ್ವಲ್ಪ ತರಕಾರಿ, ಹೂವು, ಹಣ್ಣು ತರಬೇಕಿತ್ತು. ಅದಕ್ಕೋಸ್ಕರ ಮನೆ ಹತ್ರ ಮಧ್ಯಾಹ್ನಕ್ಕೆ ಬಂದ್ವಿ. ಸಾಂಬಾರನ್ನ ನಾನು ಬೇಗ ಆಗುತ್ತೆ ಅಂತ ಮಜ್ಜಿಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಮಜ್ಜಿಗೆ ಸಾಂಬಾರು ತುಂಬ ಈಸಿನೇ ಬೇರೆ ಎಲ್ಲ ಸಾಂಬಾರುಗಳಿಗಿಂತ. ನೀವೆಲ್ಲ ಯಾವ್ಯಾವ ರೀತಿ ಮಾಡ್ತೀರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಾನು ಇನ್ನೊಂದು ಸಲ ಯಾವಾಗಲಾದರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಶೇರ್ ಮಾಡ್ತೀನಿ. ನನಗೆ ಮಜ್ಜಿಗೆ ಸಾರು ಅಂದರೆ ಪರ್ಸ್ನಲಿ ತುಂಬ ಇಷ್ಟ. ಇವಾಗ ಮಜ್ಜಿಗೆನ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಈ ಮಜ್ಜಿಗೆ ಕಡೆಯ ಮಿಷಿನ್ ಬಗ್ಗೆ ಅಂತೂ ಸಾಕಷ್ಟು ಜನ ಕೇಳ್ತಲೇ ಇರ್ತೀರ. ಅದನ್ನು ನಾನು ಎಲ್ಲ ಕಡೆ ವಿಡಿಯೋ ಮಾಡಿ ಹಾಕಿರ್ತೀನಿ. ಅಂಗಡಿಗಳಲ್ಲಿ, ಎಲ್ಲ ಪಾತ್ರೆ ಅಂಗಡಿಗಳಲ್ಲೂ ಕೂಡ ಆರಾಮಾಗಿ ಸಿಗುತ್ತೆ ಮಜ್ಜಿಗೆ ಕಡಿಯೋದು. ಇದು ಆಲ್ಮೋಸ್ಟ್ ದುಡ್ಡು ಬಂದು 1700 ಆ ಥರ ಇರುತ್ತೆ ಅನಿಸುತ್ತೆ. ನಾನು ತುಂಬ ವರ್ಷಗಳಾಯಿತು, ಹತ್ತತ್ರ ನಾನು ಇದನ್ನು ತೊಗೊಂಡು 10 ವರ್ಷ ಆಗಿದೆ. ಆದ್ದರಿಂದ ನನಗೆ ಅಷ್ಟು ಕನ್ಫರ್ಮಾಗಿ ಗೊತ್ತಿಲ್ಲ. ಮಜ್ಜಿಗೆ ಕಡಿಯೋ ಮಿಷಿನ್ ಅಂತೂ ಅದ್ಭುತವಾಗಿದೆ. 3 ನಿಮಿಷ ಅನ್ನೋದ್ರೊಳಗಡೆ ನಮಗೆ ಬೆಣ್ಣೆ ಬರುತ್ತೆ. ಹಾಗೆ ಜಿಡ್ಡಿನ ಮಜ್ಜಿಗೆನ ಅರ್ಧ ಬರ್ಧ ಕಡ್ಕೊಂಡು ಎಲ್ಲ ಕುಡಿಯೋದಕ್ಕೆ ಹೋಗಬೇಡಿ. ಈ ರೀತಿ ಮಿಷಿನ್ ತಂದಿಟ್ಕೊಂಡು ಬೆಣ್ಣೆ ತೆಗೆದು ಮಜ್ಜಿಗೆ ಕುಡೀರಿ, ಅದು ತುಂಬ ಒಳ್ಳೆಯದು. ಅನ್ನಕ್ಕೂ ಕೂಡ ಒಂದು ಸೈಡಲ್ಲಿ ಇಟ್ಬಿಟ್ಟೆ ಅನ್ನಕ್ಕೆ ಹೋಗಲಿ ಅಂತ. ಮಜ್ಜಿಗೆ ಕಡಿದ್ಮೇಲೆ ಸಾಂಬಾರು ಖಾರ ಕೂಡ ರುಬ್ಬಿದ್ದೀನಿ. ಇವಾಗ ಸಾಂಬಾರು ರೆಡಿ ಮಾಡಬೇಕು. ಅದರಿಂದ ಯಾಕೆಂದರೆ ಟೈಮ್ ಆಗ್ತಾಯಿದೆ, ನಾನು ಗುಬ್ಬಿಗೆ ಹೋಗಬೇಕು ಅಂತ ಆಲ್ರೆಡಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ನಲ್ಲ. ಗುಬ್ಬಿಲಿ ಹೂವು ಹಣ್ಣು ನಾನು ನಮ್ಮನೆಯವರು ಇಬ್ಬರು ಹೋಗ್ತಾಯಿಲ್ಲ. ನಮ್ಮನೆಯವ್ರಿಗೆ ತೋಟದಲ್ಲಿ ಸ್ವಲ್ಪ ಕೆಲಸ ಇದೆ. ಅದೇನಂತಂದರೆ ನಮ್ಮ ಐದ್ನವರು ಅಡಿಕೆಕಾಯಿ ಕಿತ್ತಿರೋದ್ರಿಂದ ಅಲ್ಲಿ ಹೋಗಿ ಏನಾದರೂ ಟ್ಯಾಕ್ಟ್ರಿ ಆ ಥರದ್ದು ಏನಾದರೂ ತೊಗೊಬೇಕಾ ಏನಾದ್ರು ನೋಡ್ತಾರೆ. ಅದಕ್ಕೋಸ್ಕರ ನಾನು ಹೋಗ್ತಾ ಇರೋದು ಗೀತನ ಜೊತೆ ಹೋಗ್ತಾಯಿದ್ದೀನಿ. ಗೀತಾ ಅವ್ರದ್ದು ಕೂಡ ಅಂದರೆ ಎಲ್ಲರದ್ದು ಒಟ್ಟಿಗೆ ಪೂಜೆ ಇರೋದ್ರಿಂದ ಗೀತಾ ಅವ್ರದ್ದು ಕೂಡ ಪೂಜೆ ಆಗಿತ್ತು. ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ಅಂದ್ಲು. ಹೆಂಗಿದ್ರು ಅವಳು ಹೋಗ್ತಾಳಲ್ಲ ಅಂತ ಅವಳ ಜೊತೇಲಿ ನಾನು ಕೂಡ ಹೋಗ್ತಾ ಇದ್ದೀನಿ. ಹಪ್ಳ ಯಾಕೆ ಈ ರೀತಿ ಸುಡ್ತಾ ಇದ್ದೀನಿ ಅಂತ ಅಂದರೆ, ಇದು ಅರ್ಧ ಬರ್ಧ ಸುಡೋ ಥರ ಸಾಂಬಾರಿಗೆ ಮಜ್ಜಿಗೆ ಸಾರಿಗೆ ಹಪ್ಳ ಹಾಕ್ತೀವಿ, ನೀವು ಕೂಡ ಹಾಕ್ತೀರಾ. ಮಜ್ಜಿಗೆ ಸಾರಿಗೆ ಸ್ವಲ್ಪ ಡಿಫ್ರೆಂಟಾಗಿ ಹಾಕ್ತೀವಿ, ಎಲ್ಲರೂ ಕೂಡ ಹಾಕ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಹಪ್ಳವನ್ನು ಸುಟ್ಟು ಹಾಕ್ತೀವಿ. ಅದಕ್ಕೋಸ್ಕರ ಈಗ ಹಪ್ಳ ಸುಟ್ಟು ಇಟ್ಕೊಂಡು ಇನ್ನು ಉಳಿದಿರ್ತಕ್ಕಂಥ ಐಟಮ್ ಎಲ್ಲ ಏನೇನು ಹಾಕ್ತೀನಿ ಅಂತ ಲೈಟಾಗಿ ನಿಮ್ಮ ಜೊತೆ ಶೇರ್ ಮಾಡಿಬಿಡ್ತೀನಿ ಫಟಾಫಟ್ ಅಂತ. ನೋಡಿ, ಆದಷ್ಟು ಜನ ನೋಡಿದಷ್ಟು ಜನ ನೀವು ಕೂಡ ಇದೇ ರೀತಿ ಮಾಡ್ತೀರಾ, ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹುರ್ಗಾಳು ಪುಡಿ ಅಂದರೆ ಧನಿಯದ ಪುಡಿ, ಈರುಳ್ಳಿ, ಬೆಳ್ಳುಳ್ಳಿನ ಸ್ವಲ್ಪ ಎಣ್ಣೆ ಬಿಟ್ಟು ಫ್ರೈ ಮಾಡಿ ಹಾಕಿದ್ದೀನಿ. ಹಾಗೆ ಒಣಮೆಣಸಿನ್ಕಾಯಿನೂ ಕೂಡ ಫ್ರೈ ಮಾಡಿ ಹಾಕಿದ್ದೀನಿ. ತುಪ್ಪದ ಪುಡಿ ಅಂದರೆ ಮೆಂತ್ಯದ ಪುಡಿ, ಹಪ್ಪಳ, ಹಾಗೆ ಅಕ್ಕಿ ಮತ್ತು ತಗರಿಕಾಳು ಒಂದು 10 ಕಾಳನ್ನು ನೆನೆಸಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ. ಈಗ ಇನ್ನು ಕಾಯಿ ತುರಿನ ಸೇರಿಸಿ ಈಗ ಅಕ್ಕಿ ಮತ್ತು ತೊಗರಿಬೇಳೆ ಇದನ್ನು ನೆನೆಸಿದ್ನಲ್ಲ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ.
ಇನ್ನಿಷ್ಟೇ ಐಟಮು ಮಜ್ಜಿಗೆ ಸಾರಿಗೆ. ಕಾಯಿ ತುರಿ ಸೇರಿಸಿ ಮಿಕ್ಸಿ ಮಾಡಿ ಇವಾಗ ಒಗ್ಗರಣೆಗೆ ರೆಡಿ ಮಾಡೋದು ನೋಡಿ. ಕಾಯಿ ತುರಿನೂ ಹಾಕ್ದೆ, ಅದು ಯಾಕಂತಂದರೆ ಅರ್ಜೆಂಟ್ ಇರೋದ್ರಿಂದ ಸ್ವಲ್ಪ ಎಲ್ಲ ಹಾಕೋದನ್ನು ವಿಡಿಯೋ ಕ್ಯಾಪ್ಚರ್ ಮಾಡಲಿಲ್ಲ ಅಷ್ಟೇ. ಇವಾಗ ಗ್ರೈಂಡ್ ಮಾಡಿಬಿಟ್ಟು ಸಾಂಬಾರು ಒಗ್ಗರಣೆಗೂ ಕೂಡ ಇಟ್ಟಿದ್ದೀನಿ. ಮಜ್ಜಿಗೆ ಸಾರು ಮತ್ತು ರುಬ್ಬಿರ್ತಕ್ಕಂಥ ಐಟಮನ್ನು ನಾವು ಈ ರೀತಿಯಾಗಿ ಮಿಕ್ಸ್ ಮಾಡಿನೇ ಹಾಕ್ಬೋದು. ಮಜ್ಜಿಗೆ ಒಳಗಡೆ ನಾವು ಖಾರನ ಮಿಕ್ಸ್ ಮಾಡಿ ಹಾಕಿದ್ರೂ ಆಗುತ್ತೆ, ಇಲ್ಲ ಫಸ್ಟ್ ನಾವು ಸ್ವಲ್ಪ ಮಜ್ಜಿಗೆನ ಹಾಕ್ಬಿಟ್ಟು ಖಾರನ ಹಾಕಿ ಹಿಂದೆಲೇ ಮಜ್ಜಿಗೆನ ಹಾಕಿ ಚೆನ್ನಾಗಿ ಕೈ ಆಡ್ತಾ ಇರಬೇಕು. ನಾವು ಅದು ಮಜ್ಜಿಗೆ ಹುಯ್ದ ಮೇಲೆ ಹಾಕಿದ ಮೇಲೆ ಕೈ ಆಡೋದನ್ನು ಮಳ್ಳವರೆಗೂ ನಾವು ಕೈ ಆಡ್ತಾ ಇರಬೇಕು, ಇಲ್ಲ ಅಂದರೆ ಮಜ್ಜಿಗೆ ಒಡಾಡೋಕ್ಕಾಗುತ್ತೆ. ಅದರಿಂದ ಹೇಳಿದೆ. ಈಗ ಒಗ್ಗರಣೆ ಹಾಕಿದ್ಮೇಲೆ ಮಳ್ಳೊಳಗೂ ಕೈ ಆಡಿ ಅದಕ್ಕೆ ನಾವು ಹೆಸರು ಕಾಳು ಅಥವಾ ಕರಮಣಿ ಕಾಳು, ಕಡಲೆಕಾಳು ಯಾವುದೇ ಕಾಳನ್ನು ಕೂಡ ಹುರಿದು ಚೆನ್ನಾಗಿ ಬೇಯಿಸಿದರೆ ಮಜ್ಜಿಗೆ ಸಾರಂತೂ ಸಖತ್ತಾಗಿರುತ್ತೆ. ನಾನಿವತ್ತು ಯಾವುದೇ ಕಾಳನ್ನು ಹಾಕ್ತಾಯಿಲ್ಲ, ಯಾಕಂತಂದರೆ ಲೇಟ್ ಆಗುತ್ತೆ ಅದು ಬೇಯೋದಿಲ್ಲ ಅಂತೇಳಿ. ಹಾಗೆ ಮಜ್ಜಿಗೆ ಸಾರನ್ನು ಕೂಡ ಒಗ್ಗರಣೆಗೆ ಕಡಲೆಬೇಳೆ ಹಾಕಿ ಕೂಡ ಮಾಡ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಫೈನಲಿ ಇವಾಗ ಸಾರಂತೂ ಆಯಿತು. ಈಗ ನಾನು ಹೊರಡಬೇಕು, ಊಟ ಮಾಡಿ ಅದು ಕೂಡ ಇದೆ. ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾಕಂತಂದರೆ ಈ ವ್ಲಾಗು ದೇವಸ್ಥಾನಕ್ಕೆ ಹೋಗಿದ್ದು, ಪೂಜೆ ಮಾಡಿದ್ದು ಅದೆಲ್ಲ ಲಾಂಗ್ ಆಗುತ್ತೆ, ನಿಮಗೂ ಕೂಡ ಬೋರ್ ಆಗುತ್ತೆ, ನನಗೂ ಕೂಡ ಇದೇನು ಇಷ್ಟು ದೊಡ್ಡ ವಿಡಿಯೋ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಇದನ್ನು ಕಟ್ ಮಾಡಿಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಆ ಪೂಜೆ ಹೇಗಾಯಿತು ಅದನ್ನೆಲ್ಲ ಶೇರ್ ಮಾಡ್ತೀನಿ. ಉಪ್ಪು ಹಾಕಿ ಇವಾಗ ಸಾಂಬಾರು ಮರಳಿಸಿ ಎತ್ತಿಟ್ಟು ನಾನು ರೆಡಿಯಾಗಿ ಗುಬ್ಬಿಗೆ ಹೋಗಿ ಬರ್ತೀನಿ. ದಯವಿಟ್ಟು ನನ್ನ ವಿಡಿಯೋಗಳು ಯಾರಿಗೆಲ್ಲ ಇಷ್ಟ ಆಗ್ತಾಯಿದೆ ಒಂದು ಸಲ ಶೇರ್ ಮಾಡ್ಕೊಳ್ಳಿ. ಇನ್ನೂ ಒಂದು ಕ್ಲಿಪ್ಪಿಂಗ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಮದುವೆ ಅಂದರೆ ಇದು ನಮ್ಮ ತವ್ರ ಮನೆದೊಂದು ಮದುವೆ ಇತ್ತು ಇನ್ನು ಮಾರನೇ ಬೆಳಗ್ಗೆ. ಅದನ್ನು ಸ್ವಲ್ಪ ವಿಡಿಯೋನ ಕ್ಯಾಪ್ಚರ್ ಮಾಡಿದೆ, ನಾನು ಜಾಸ್ತಿ ವಿಡಿಯೋನ ಅಲ್ಲಿ ಎಲ್ಲ ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ. ಅದಕ್ಕೋಸ್ಕರ ಒಂದೆರಡು ಕ್ಲಿಪ್ಪಿಂಗ್ ಇತ್ತಲ್ಲ ಅಂಥೇಳಿ ನಾನು ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕನ ಮಗಳು, ನಾನು, ರೇಖಾ ಹೋಗಿದ್ವಿ. ನಮ್ಮ ಅಕ್ಕನ ಮಗಳು ಆ ಕಡೆಯಿಂದ ಬಂದಳು. ನನ್ನ ತಮ್ಮ, ಅಮ್ಮ, ನನ್ನ ತಮ್ಮನ ಹೆಂಡ್ತಿ ಎಲ್ಲರೂ ಕೂಡ ಇದು ಊರಿನ ಮದುವೆ, ಅಂದರೆ ನನ್ನ ತವ್ರ ಮನೆ ಮದುವೆ ಆಗಿರೋದ್ರಿಂದ ಅವರು ಕೂಡ ಬಂದರು. ಎಲ್ಲರೂ ಬಂದಾದಮೇಲೆ ಎಲ್ಲರೂ ಕೂಡ ಕೂತ್ಕೊಂಡು ಮಾತಾಡಿದ್ವಿ, ಹೋಗಿ ಒಂದು ಫೋಟೋನು ಕೂಡ ತೆಗೆಸ್ಕೊಂಬಂದ್ವಿ. ನೋಡಿ, ನನ್ನ ತಮ್ಮ ಆಲ್ರೆಡಿ ಊಟ ಮಾಡಿ ಬಂದಿದ್ದ, ಅವನು ಮಧ್ಯಾಹ್ನ ಯಾಕೋ ಹೊಟ್ಟೆ ಹಸ್ತಿತ್ತು ಅಂತೇಳಿ. ನಾವಿನ್ನೂ ಊಟಕ್ಕೆ ಹೋಗಿರಲಿಲ್ಲ, ಆದರೂ ವೆಯ್ಟ್ ಮಾಡ್ತಿದ್ದು. ರಿಷು ಈ ರೀತಿಯಾಗಿ ಆಟ ಆಡ್ತಿದ್ದ, ನಮ್ಮ ತಮ್ಮ ಅವನ್ನ ರೇಗಿಸ್ತಾ ಇದ್ದ. ಹಾಗೆ ನಮ್ಮ ಮೋಕ್ಷ ನೋಡಿ ಈ ರೀತಿಯಾಗಿ ರೆಡಿಯಾಗಿದ್ಲು. ಎಲ್ಲರೂ ಕೂಡ ಯಾವುದೇ ಒಂದು ಫಂಕ್ಷನ್ ಅಂದರೂ ಕೂಡ ಇದೇ ರೀತಿ ಸೇರ್ತಾ ಇರ್ತೀವಿ, ಮಾತುಕತೆಗೇನು ಕಡಿಮೆನೇ ಇಲ್ಲ. ನಾವಂತೂ ತುಂಬ ಚೆನ್ನಾಗಿದ್ದೀವಿ, ಅಕ್ಕ ತಂಗಿದಿರು, ನನ್ನ ತಮ್ಮ ಎಲ್ಲರೂ ಕೂಡ. ಅದಾದಮೇಲೆ ಒಂದು ಫೋಟೋ ತೆಗೆಸ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗುವ ಇನ್ನೊಮ್ಮೆ, ಟೇಕ್ ಕೇರ್.